ತಂದೆಯವರು ಇಲೆಕ್ಷನ್ ಮಾಡುವಾಗ ಆ ಚುನಾವಣೆನೇ ಬೇರೆ, ಇವತ್ತಿನ ಚುನಾವಣೆನೇ ಬೇರೆ. ನಿಜವಾಗ್ಲೂ ಮತದಾರರ ಒಂದು ಬೆಂಬಲ ಕಾಂಗ್ರೆಸ್ ಕಡೆ ಇರೋದು ದೊಡ್ಡ ಒಂದು ಶಕ್ತಿ ಅಂತ ಅನಿಸ್ತಿದೆ. ದೊಡ್ಡ ಆಶೀರ್ವಾದ ನನಗೆ ಜನ ಮಾಡ್ತಾರ ಅನ್ನೋ ಒಂದು ಪ್ರೀತಿ ವಿಶ್ವಾಸ ನನಗೆ ತೋರಿಸ್ತಿದೆ. ಈ ರಾಷ್ಟ್ರದಲ್ಲಿಯೇ ಅಥವಾ ಈ ವಿಶ್ವದಲ್ಲಿಯೇ ಮೊಟ್ಟ ಮೊದಲಿಗೆ ಮನೆ ಮನೆಗೆ ಆರ್ಥಿಕ ಶಕ್ತಿಯನ್ನ ತುಂಬುವಂತ ಕಾರ್ಯಕ್ರಮ ಕೊಟ್ಟಿರೋದು ಗ್ಯಾರಂಟಿ ಪ್ರಕಾರ ಇದೇ ಮೊದಲನೇ. ಎಲ್ಲಾ ಶಾಸಕರು ಇವತ್ತು ತಮ್ಮ ಮನೆಯ ಸದಸ್ಯನಂಗೆ ಇವತ್ತು ಇಲ್ಲ ನನ್ನ ಆನಂದ, ನನ್ನ ಹುಡುಗ, ನನ್ನ ತಮ್ಮ, ನನ್ನ ಮಗ ಅಂತ ಇವತ್ತು ಏನ್ ನನಗೆ ಶಕ್ತಿ ತುಂಬುತ್ತಿದ್ದಾರೆ, ಅದು ದೊಡ್ಡ ಶಕ್ತಿ ಆಗ್ತಿದೆ. ಅಷ್ಟು ಪ್ರೀತಿ, ಅಷ್ಟು ವಿಶ್ವಾಸದಿಂದ ಇವತ್ತು ನನ್ನ ಚುನಾವಣೆ ನಡೆಸ್ತಿದ್ದಾರೆ. ನೀ ಎದಕ್ ಹೆದರಾಕತ್ತಿ ಅಂತ, ನಾ ಹೆದರಾಕತ್ತಿಲ್ಲ ಅಂತೇನೆ. ಏ ನೀ ಹೆದರ್ಬೇಡ ಅಂತಾರೆ. ಇಲ್ಲ ನಾ ಹೆದರಾಕತ್ತಿಲ್ಲ, ನಿಮ್ಮೆಲ್ಲ ಆಶೀರ್ವಾದ ಇದೆ. ಏ ನಾವು ಮಾಡ್ತೀವಿ ನಿನ್ ಚುನಾವಣೆ, ನೀ ಬರಕ ಹೋಗ್ಬೇಡ, ಹೋಗ್ ನಾ ಮಾಡಿ ಕಳಿಸ್ತೀವಿ ನಿನ್ ಚುನಾವಣೆ ಅಂತಾರೆ. ಯಾವುದೇ ವ್ಯಕ್ತಿಗೆ ಜನರ ಒಂದು ಬೆಂಬಲ ಆಶೀರ್ವಾದ ಆಯ್ತು ಅಂದ್ರೆ ಅದನ್ನ ಯಾರ ಕಡೆಯಿಂದನೂ ತಡೆಯಕ್ಕಾಗಲ್ಲ.
ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಟಿವಿಯ ಲೋಕಸಭಾ ಚುನಾವಣಾ ಸಂಚಾರ haveri-ಗದಗ ಲೋಕಸಭಾ ಕ್ಷೇತ್ರದಲ್ಲಿ. haveri-ಗದಗ ಲೋಕಸಭಾ ಕ್ಷೇತ್ರ ಎರಡನೇ ಹಂತದಲ್ಲಿ 7ನೇ ತಾರೀಕು ಮತದಾನ. ಇಡೀ ರಾಜ್ಯದಲ್ಲಿ one of the high voltage constituency because of ಮಾಜಿ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಅವರನ್ನ ಎದುರಿಸೋಕೆ ಕಾಂಗ್ರೆಸ್ ಯೂತ್ ಐಕಾನ್ ಅಂತಾನೆ ರಾಜ್ಯದಲ್ಲಿ ಖ್ಯಾತಿಯನ್ನು ಪಡೆದಿರುವಂತ anandgaddadevarmath ಅವ್ರ ಜೊತೆ ನಾವಿದೀವಿ. ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, ಮೊದಲನೇದಾಗಿ ಹೇಗೆ ನಡೀತಾ ಇದೆ ಪ್ರಚಾರ?
ನಮಸ್ಕಾರ ಎಲ್ರಿಗೂ. ಬಹಳ ಚೆನ್ನಾಗಿ ನಡೀತಿದೆ. ಇವತ್ತು ಈ ಕ್ಷೇತ್ರದಲ್ಲಿ ನನ್ನ ಎಲ್ಲ ಶಾಸಕರು ಹಾಗೂ ಎಲ್ಲ ನನ್ನ ಪ್ರೀತಿಯ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ನಾಯಕರು, ಜನಪ್ರತಿನಿಧಿಗಳು ಒಗ್ಗಟ್ಟಿನಿಂದ ಏನು ಇವತ್ತು ನನ್ನ ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಎಲ್ಲರೂ ಆ ಆತ್ಮವಿಶ್ವಾಸ, ಪ್ರೀತಿಯಿಂದ ನನ್ನನ್ನೇನು ಇವತ್ತು ಹಾರೈಸ್ತಿದ್ದಾರೆ ಮತದಾರರು, ನಿಜವಾಗ್ಲೂ ಬಹಳ ಖುಷಿ ಅನಿಸ್ತಿದೆ.
ಸಾಕಷ್ಟು ಚರ್ಚೆ ಆಗ್ತಿತ್ತು ನಿಮ್ ವಿಚಾರದಲ್ಲಿ, ಕಾಂಪಿಟೇಷನ್ಗಳಿತ್ತು. ಆದ್ರೆ ಖಂಡಿತವಾಗ್ಲೂ ಅರ್ಹ ಸೂಕ್ತ ವ್ಯಕ್ತಿಗೆ ಟಿಕೆಟ್ ಅನ್ನ ಕೊಟ್ರು ಅನ್ನೋದು ಆನಂತರದಲ್ಲಿ ಚರ್ಚೆ. ನಿಮ್ ತಂದೆಯವರು ಕೂಡ ಶಾಸಕರಾಗಿದ್ದವರು ಲಕ್ಷ್ಮೇಶ್ವರ ಕ್ಷೇತ್ರದಲ್ಲಿ. ಟಿಕೆಟ್ ಅನೌನ್ಸ್ ಆದ ತಕ್ಷಣ ಹೇಗಿತ್ತು ನಿಮ್ ಪ್ರತಿಕ್ರಿಯೆ?
ಇಲ್ಲ, ಕಾಂಗ್ರೆಸ್ ಪಕ್ಷ ಸಾಮಾನ್ಯ ಕಾರ್ಯಕರ್ತನಾಗಿ ದುಡಿಯುತ್ತಿದ್ದ ನನ್ನನ್ನೇ ಗುರುತಿಸಿ ಇವತ್ತು ಮೊಟ್ಟ ಮೊದಲನೆಯ ಪಟ್ಟಿಯಲ್ಲೇ ನನ್ನ ಅಭ್ಯರ್ಥಿಯನ್ನಾಗಿ ಘೋಷಿಸಿದ್ದು ನನಗೆ ನಿಜವಾಗ್ಲೂ ಸಂತೋಷ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಯಾವಾಗ್ಲೂ ನಾನು ಚಿರಋಣಿ. ಅದ್ರ ಜೊತೆ ಇವತ್ತು ಏನು ನನಗೆ ಮೊದಲನೇ ಪಟ್ಟಿಯಲ್ಲಿ ಒಂದು ಅಭ್ಯರ್ಥಿಯನ್ನಾಗಿ ಘೋಷಿಸಿದ್ರು, ಅದಕ್ಕೆ ನನಗೆ ಎಲ್ಲರನ್ನೂ ನನ್ನ ಪ್ರೀತಿಯ ಕಾರ್ಯಕರ್ತರನ್ನ ನಮ್ಮ ಕ್ಷೇತ್ರದಲ್ಲಿ ಮುಟ್ಲಿಕ್ಕೆ ಸಾಧ್ಯವಾಯಿತು. ಅದ್ರ ಜೊತೆ ತಾವೆಲ್ಲ ಹೇಳಿದ್ರಲ್ಲ, ನಾನು ಒಂದು ಲಿಮಿಟೆಡ್ ಅಂದ್ರೆ ನಮ್ಮದೇ ಆದ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂತ, ಸೋಷಿಯಲ್ ಆಗಿ ನನ್ನದೇ ಆದ ಒಂದು ಗೆಳೆಯರ ಬಳಗ ಅದ್ರ ಜೊತೆ ಮಾಡ್ಕೊಂತ ಈ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿ ಅನೇಕ ಏನೇನ್ ಜವಾಬ್ದಾರಿ ಕೊಟ್ಟಿದ್ರು ಮಾಡ್ಕೊಂತ ಇದ್ದೆ. ಅದು ಇವತ್ತು ನನಗೆ ಒಂದು ಅವಕಾಶ, ಕಾಂಗ್ರೆಸ್ ಪಕ್ಷ ಇವತ್ತೇನ್ ದೊಡ್ಡ ಒಂದು ಅವಕಾಶವನ್ನು ಕೊಟ್ಟಿದೆ, ಅದು ನಿಜವಾಗ್ಲೂ ನನಗೆ ಹೆಮ್ಮೆ ಅಂತಂದಿದೆ.
ಸಿದ್ದರಾಮಯ್ಯ ಸರ್, DKಶಿ ಸರ್ ಏನಾದ್ರು ಮಾತಾಡಿದ್ರ?
ಹೌದು, ಮಾತಾಡ್ತಾ ಇದ್ದಾರೆ. ಮತ್ತೆ ನನಗೆ ಚುನಾವಣೆಯ ಮಾರ್ಗದರ್ಶನ ಮಾಡ್ತಿದ್ದಾರೆ. ಏನ್ ಮಾಡ್ಬೇಕು, ಏನು ಎಲ್ಲೆಲ್ಲಿ ಏನೇನ್ ಮಾಡ್ತಿರ್ಬೇಕು, ಯಾರನ್ನ ಭೇಟಿ ಆಗಿರ್ಬೇಕು, ನನಗೇನು ಡಿಫಿಕಲ್ಟೀಸ್ ಬಂದಿದಾವು, ನನಗೇನ್ ಕಷ್ಟ ಬಂದಿದೆ, ಅದನ್ನೆಲ್ಲ ಅವರಿಗೆ ಹೇಳಿದಾಗ ಅದನ್ನೆಲ್ಲ ಸರಿ ಮಾಡಿ, ಅವರೇ ಸರಿ ಮಾಡಿ ಅದಕ್ಕೆಲ್ಲ ಮತ್ತೆ ಅಬ್ಸರ್ವರ್ಸ್ನ ಹಾಕಿ ಎಲ್ಲಾ ರೀತಿಯಿಂದ ನನಗೆ ಇವತ್ತು ಶಕ್ತಿಯಾಗಿ ನಿಂತಿದ್ದಾರೆ.
ಅಭ್ಯರ್ಥಿಯಾಗಿ ಮೊದಲ ಚುನಾವಣೆ ಒಂದ್ ರೀತಿಯಲ್ಲಿ ಲೋಕಸಭೆ, ಆದ್ರೆ ಹಿಂದೆ ತಂದೆಯವರ ಎಲೆಕ್ಷನ್ಗಳನ್ನ ಮಾಡಿದ್ರಿ, ಅವತ್ತಿಗೂ ಇವತ್ತಿಗೂ ಹೇಗೆ ಎಷ್ಟು ಬದಲಾಗಿದೆ ರಾಜಕೀಯ?
ತಂದೆಯವರು ಇಲೆಕ್ಷನ್ ಮಾಡುವಾಗ ಆ ಚುನಾವಣೆನೇ ಬೇರೆ, ಇವತ್ತಿನ ಚುನಾವಣೆನೇ ಬೇರೆ. ಆದರೆ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ನನಗಿದು ಎರಡನೇ ಚುನಾವಣೆ. ಯಾಕಂದ್ರೆ ಮೊದಲನೇ ಚುನಾವಣೆ ನಾನು 2011ರಲ್ಲಿ ನನಗೆ ನಮ್ಮ ರಾಷ್ಟ್ರೀಯ ನಾಯಕರಾದಂಥ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ರಾಹುಲ್ ಗಾಂಧಿ ಸಾಹೇಬ್ರವರು ಗುರುತಿಸಿ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ನನಗೆ ಚುನಾವಣೆಗೆ ಅವಕಾಶ ಮಾಡಿಕೊಟ್ಟಿದ್ರು. ಅಸೆಂಬ್ಲಿ ಟು ಕೌನ್ಸಿಲ್. ಯಾವಾಗ ಸದಾನಂದ ಗೌಡರು ರಾಜೀನಾಮೆ ಮುಖ್ಯಮಂತ್ರಿ ಆದಾಗ ಅವರು ಈ ಪರಿಷತ್ತಿನ ಸದಸ್ಯರಾಗಬೇಕಾಗಿತ್ತು. ಆವಾಗ ಆ ಚುನಾವಣೆ ನಡೆದಿತ್ತು, ಅವರು ಪರಿಷತ್ ಸದಸ್ಯರ. ಆವಾಗ ಏನೋ ಕಾರಣಾಂತರಗಳಿಂದ ಅದು ನನಗೆ ಆ ಚುನಾವಣೆ ಮಾಡೋಕ್ಕಾಗ್ಲಿಲ್ಲ. ನಿಜ ತಾವು ಹೇಳ್ತಿರೋದು, ಇವತ್ತು ಮಾಸಾಗಿ ಜನರ ಮತದಾನದಲ್ಲಿ ನಾನು ಮಾಡ್ತಿರೋ congress ಅಭ್ಯರ್ಥಿಯಾಗಿ ಮಾಡ್ತಿರೋ ಮೊದಲನೇ ಚುನಾವಣೆ. ನಿಜವಾಗ್ಲೂ ಮತದಾರರ ಒಂದು ಬೆಂಬಲ congress ಕಡೆ ಇರೋದು ದೊಡ್ಡ ಒಂದು ಶಕ್ತಿ ಅಂತ ಅನಿಸ್ತಿದೆ. ದೊಡ್ಡ ಆಶೀರ್ವಾದ ನನಗೆ ಜನ ಮಾಡ್ತಾರ ಅನ್ನೋ ಒಂದು ಪ್ರೀತಿ ವಿಶ್ವಾಸ ನನಗೆ ತೋರಿಸ್ತಿದ್ದಾರೆ.
ಸರ್, ಬಿಜೆಪಿಗೆ ಮೋದಿ ಪ್ಲಸ್, ಕಾಂಗ್ರೆಸ್ಸಿಗೆ ಗ್ಯಾರಂಟಿ ಪ್ಲಸ್. ಗ್ಯಾರಂಟಿಯನ್ನ ಅಪ್ಕೊಂಡು ಒಪ್ಕೊಳ್ಳುವಂತ ಅತೀ ದೊಡ್ಡ ಸಮುದಾಯವೇ ರಾಜ್ಯದಲ್ಲಿದೆ. ಅರ್ಹ ಫಲಾನುಭವಿಗಳಿಗೆ ಮಾತ್ರ ಗ್ಯಾರಂಟಿಯ ಅನಿವಾರ್ಯತೆ ಮತ್ತು ಅವಶ್ಯಕತೆ ಅರ್ಥ ಆಗೋದು, ಸುಮ್ನೆ ಮಾತಾಡೋರ್ಗೆ ಅರ್ಥ ಆಗಲ್ಲ. ಕೊಪ್ಪಳದಲ್ಲಿ ಎಷ್ಟು, I mean ಹಾವೇರಿಯಲ್ಲಿ ಎಷ್ಟು ಮಟ್ಟಿಗೆ ಪ್ಲಸ್ ಆಗಿದೆ?
ಇವತ್ತು ಇಂತಹ ಒಂದು ಬರಗಾಲದ ಸಂದರ್ಭದಲ್ಲಿ ಇವತ್ತು ಏನು ನಮ್ಮ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು, ನಮ್ಮ congress ಪಕ್ಷ ಈ ರಾಷ್ಟ್ರದಲ್ಲಿಯೇ ಅಥವಾ ಈ ವಿಶ್ವದಲ್ಲಿಯೇ ಮೊಟ್ಟ ಮೊದಲಿಗೆ ಮನೆ ಮನೆಗೆ ಆರ್ಥಿಕ ಶಕ್ತಿಯನ್ನ ತುಂಬುವಂತ ಕಾರ್ಯಕ್ರಮ ಕೊಟ್ಟಿರೋದು ಗ್ಯಾರಂಟಿ ಪ್ರಕಾರ ಇದೇ ಮೊದಲನೆಯದು. ಇದು ಎಷ್ಟರ ಮಟ್ಟಿಗೆ ಒಂದು ಅಲೆಯನ್ನು ಎಬ್ಬಿಸಿದೆ ಅಂದ್ರೆ, ಇವತ್ತು ನಾ ಹೋಗಿದ್ದೆ, ಎಲ್ಲೆಲ್ಲಿ ಹೋಗಿದ್ದೀನಿ ಅಲ್ಲಲ್ಲಿ ಅದ್ರ ಬಗ್ಗೆ ಅಭಿಮಾನದಿಂದ ಮಾತಾಡೋದಾಗ್ಲಿ, ಇವತ್ತು ನಾನು ನಮ್ಮ ನಾಯಕರಾದಂಥ ಬಸವರಾಜ ಶಿವಣ್ಣ ಅವರು ಸಾಹೇಬ್ರ ಒಂದು ಕ್ಷೇತ್ರದಲ್ಲಿ ಮೊನ್ನೆ ನಾವು ಪ್ರಚಾರ ಮಾಡ್ತಾ ಇದ್ವಿ. ನಾವು ಯೂಟ್ಯೂಬ್ ಒಳಗ್ ನೋಡ್ತಿರ್ಬೋದು, ಒಬ್ಬ ಅಣ್ಣ ಬಂದು ಅವನು ಹೇಳ್ತಿದ್ದಾನೆ ಪ್ರೀತಿ ಅಭಿಮಾನದಿಂದ, ಇಲ್ಲ ಇವತ್ತೇನು ತಾವು ಆರ್ಥಿಕ ಶಕ್ತಿಯನ್ನ ನನ್ನ ಮನೆಗೆ ತುಂಬಿದಿರಿ, ಆ ದುಡ್ಡಿನಿಂದ ಇವತ್ತು ನಾನು ಒಂದು ಪ್ಲಾಟ್ ಅನ್ನು ಖರೀದಿ ಮಾಡಿದ್ದೀನಿ. ಮೊದಲು ನನ್ನ ಹೆಸರಲ್ಲೇ ಮಾಡ್ಕೋಬೇಕಂತ ವಿಚಾರ ಮಾಡಿದ್ದೆ, ಆದ್ರೆ ಗೃಹಲಕ್ಷ್ಮಿ ಆಗಿರೋದ್ರಿಂದ ನನ್ನ ಮನೆಯವ್ರ ಹೆಸರಲ್ಲೇ ಆ ಪ್ಲಾಟ್ ಅನ್ನ ಖರೀದಿ ಮಾಡಿದೆ. 24,000 ರೂಪಾಯಿ ಕೊಟ್ಟು ಅದನ್ನ ಖರೀದಿ ಮಾಡಿದೆ ಅಂದ. ನಾವೇ ಕೇಳಿದ್ವಿ ಅವನಿಗೆ, ಅಲ್ಲ ಬಂದಿರೋದು 8-9 ಕಂತು, ನೀ 24,000 ರೂಪಾಯಿ ಹೆಂಗ್ ಕೊಡಕ್ ಸಾಧ್ಯ ಐತಿ ಅಂತ ಕೇಳಿದ್ರೆ ಅವನು ಹೇಳಿದ ಪ್ರೀತಿಯಿಂದ, ಇಲ್ಲ ಅನ್ನ ಭಾಗ್ಯದ್ದು ಏನು ನಮಗೆ ದುಡ್ಡು ಬರ್ತೈತೆ ಅದನ್ನು ನಾವು ಉಳಿತಾಯ ಮಾಡ್ಕೊಂಡು ಇವತ್ತು ಆ ಪ್ಲಾಟ್ ಅನ್ನ ಖರೀದಿ ಮಾಡಿದ್ದೀನಿ. ಇದು ನನ್ನ ಜೀವನದ ದೊಡ್ಡ ಒಂದು ಆಶೆ ಆಗಿತ್ತು. ಅದನ್ನ ನಾ ಇವತ್ತು ಈ ಗೃಹಲಕ್ಷ್ಮಿಯಿಂದ ನಾನು ಈಡೇರಿಸ್ಕೊಂಡೇನಿ ಅಂತ ಹೇಳ್ತಿದ್ದಾನೆ. ಅದೇ ರೀತಿ ನಮ್ಮ ಮನೆಯವರು ಕ್ಯಾನ್ವಾಸ್ ಮಾಡಕ್ ಹೋದಾಗ ಒಬ್ಬ ತಾಯಿ ಬಂದು ಈ ಮದುಮಕ್ಕಳನ್ನ ಕುಂಡ್ರಿಸ್ತಾರಲ್ಲ ಅಂತ ಒಂದು ಚೇರನ್ನ ಪೂಜೆ ಮಾಡಿಸಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಿಂದ ಈ ಚೇರ್ಗಳನ್ನ ತಗೊಂಡಿದ್ದೀನಿ ಅಂತ. ಈ ಚೇರ್ ಏನು ಉಪಯೋಗ ಅಂತ ಕೇಳಿದ್ರೆ ಆ ತಾಯಿ ಹೇಳ್ತಾಳೆ, ಇಲ್ಲ ನಾವು ಇದನ್ನ ಮದುವೆ ಸಂದರ್ಭದಲ್ಲಿ ಇದನ್ನ ಬಾಡಿಗೆ ಕೊಟ್ರೆ ಇದರಿಂದ ನನ್ನ ಒಂದು ಸ್ವಂತ ಉದ್ಯೋಗ ಆಗ್ತದೆ, ನನಗೆ 500 1000 ರೂಪಾಯಿ ನನಗೆ ಇದರಿಂದ ಬಾಡಿಗೆ ಬರುತ್ತೆ, ಇದನ್ನ ಸ್ವಂತ ಉದ್ಯೋಗದ ಸಲುವಾಗಿ ನಾ ಮಾಡ್ತಿದ್ದೀನಿ ಅಂತ ಆ ತಾಯಿ ಹೇಳ್ತಾರೆ. ಹಿಂಗೆ ಯಾವ ಟೈಪ್ ಇದು ರೆವಲ್ಯೂಷನ್ ಆಗ್ತಿದೆ ಆರ್ಥಿಕ ಶಕ್ತಿ ಅನ್ನೋದು ನಮ್ಗಿನ್ನೂ ನಾವು ಹತ್ರ ಹೋದಾಗೆ ಅದು ಗೊತ್ತಾಗ್ತಾ ಇದೆ ನನಗೆ. ಅದ್ರ ಜೊತೆ ನಮ್ಮ ಕೇಂದ್ರ ಆಡಳಿತ ಸ್ಥಾನವಾದ ಹಾವೇರಿಯಲ್ಲಿ ಹೋಗಿದ್ದೆ. ಅಲ್ಲಿ ಒಂದು ಮೈಕ್ರೋ ಫೈನಾನ್ಸ್ ಕಂಪ್ನಿಯವರು, ಆ ಮುಖ್ಯಸ್ಥರು ನನಗೆ ಹೇಳಿದ್ರು, ಈ ಗೃಹಲಕ್ಷ್ಮಿಯಿಂದ ನಮ್ದು 1100 ಕೋಟಿ ರೂಪಾಯಿ ಟರ್ನ್ ಓವರ್ ಇತ್ತು, ಈಗ 1400 ಕೋಟಿ ರೂಪಾಯಿಗೆ ಬಂದಿದೆ. ಈ ಗೃಹಲಕ್ಷ್ಮಿ ಯೋಜನೆ ಬಹುಶಃ ನಮ್ಮ ರಾಷ್ಟ್ರದಲ್ಲಿ ಇಂಥ ಯೋಜನೆ ಯಾರು ಕೊಡಕ್ಕಾಗಿದ್ದಿಲ್ಲ. ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬ್ರಿಗೆ ಕಾಂಗ್ರೆಸ್ ಪಕ್ಷನ ಇವತ್ತು ನಾವು ಎಷ್ಟು ಅಭಿನಂದಿಸಿದ್ರು ಕಡಿಮೆ. ನನಗೆ ನಮ್ ಟರ್ನ್ ಓವರ್ ಆಗಿದ್ದಕ್ಕಿಂತ ಹೆಚ್ಚಿಗೆ ಅಲ್ಲಿ ನನಗೆ ಗೊತ್ತಾಗಿದ್ದೇನು ಅಂದ್ರೆ, ಅವ್ರ ಕಂಪ್ನಿದು ಟರ್ನ್ ಓವರ್ ಹೆಚ್ಚಿಗೆ ಆಗಿದ್ದಕ್ಕಿಂತ ನನಗೆ ಅಲ್ಲಿ ಗೊತ್ತಾಗಿದ್ದೇನಂದ್ರೆ, ಸ್ಥಳೀಯವಾಗಿ ಅವ್ರು 100 ಜನ ಕೆಲಸ ಮಾಡ್ತಿದ್ರಂತೆ. ಅಲ್ಲಿ ಅವ್ರು ಈಗ ಅದನ್ನ 45 ಮಂದಿ ಹೆಚ್ಚಿಗೆ ತಗೊಂಡಿದ್ದಾರೆ. 40ರಿಂದ 45 ಮಂದಿ ಈ ಅವ್ರ ಟರ್ನ್ ಓವರ್ ಹೆಚ್ಚಿಗೆ ಆಗಿದ್ದಕ್ಕೆ ಕೆಲ್ಸಕ್ಕೆ ತಗೊಂಡಾರೆ. ಅದು ಸ್ಥಳೀಯರಿಗೆ ಅವಕಾಶ ಕೊಟ್ಟಿದ್ದಾರೆ, ಉದ್ಯೋಗ ಸೃಷ್ಟಿ ಆಗುವಂತ ಕೆಲಸ ಇದರಿಂದ ಆಗಿದೆ. ಇದೆಲ್ಲ ನಿಜವಾಗ್ಲೂ ಒಂದು ರೆವಲ್ಯೂಷನ್ ಇದು. ಈ ರಾಷ್ಟ್ರದಲ್ಲಿ ಇವತ್ತು ಈ ರಾಜ್ಯದಲ್ಲಿ ರೆವಲ್ಯೂಷನ್ ಆಗ್ತಿದೆ ಈ ಗ್ಯಾರಂಟಿಗಳ ಮುಖಾಂತರ.
haveri-ಗದಗ ದೊಡ್ಡ ಕ್ಷೇತ್ರನೇ ಹೌದು. ಏನು ವಿಷನ್ ಇಟ್ಕೊಂಡಿದ್ದೀರಾ ಸರ್? ನಿಮ್ ಕಲ್ಪನೆಯಲ್ಲಿ ಏನು ಅಭಿವೃದ್ಧಿ ಆಗಿದೆ?
ನಾವು ಈಗ ಹಾವೇರಿ ಮತ್ತು ಗದಗನ್ನು ವಿಚಾರ ಮಾಡಿದಾಗ ಇವತ್ತು ಇಚ್ಛಾಶಕ್ತಿ ಉಳ್ಳಂತ ರಾಜಕೀಯ ಕೇಂದ್ರವಾದಂತಹ ಗದಗು ಅನೇಕ ಯೋಜನೆಗಳನ್ನ ಹೊಂದಿದೆ. ನಮ್ಮ ನೆಚ್ಚಿನ ನಾಯಕರು, ಆದರ್ಶ ನಾಯಕರಾದಂತಹ h k Patil ಸಾಹೇಬರು ಸುಮಾರು ಕೆಲಸಗಳನ್ನ gadag ಭಾಗಕ್ಕೆ ಮಾಡಿದ್ದಾರೆ. ಅಂದ್ರೆ RDPR university ಮಾಡಿದ್ದಾರೆ, ಮೆಡಿಕಲ್ ಕಾಲೇಜಿನಂತ ಕೆಲಸಗಳನ್ನ ಮಾಡಿದ್ದಾರೆ, ರಿಂಗ್ ರೋಡ್ ಆಗಿದೆ, ನೀರಿನ ಹಾಹಾಕಾರ ಇತ್ತು ಈ ಒಂದು 15 ವರ್ಷದ ಹಿಂದೆ, ಪ್ರತಿ ಮನೆಗೂ ಕುಡಿಯುವ ನೀರಿನ ಸುವ್ಯವಸ್ಥೆ ಆಗಿದೆ. ಗದಗು ಹೆಚ್ಚಿನ ರೀತಿಯಲ್ಲಿ ಡೆವಲಪ್ ಆಗ್ತಿದೆ. ಈಗ ಅವರೆಲ್ಲ ನನಗೆ ಸಜೆಷನ್ ಮಾಡಿದ್ದಾರೆ, ಉದ್ಯೋಗ ಸೃಷ್ಟಿಯ ಅನೇಕ ವಿಚಾರಗಳನ್ನ ನನಗೆ ಹೇಳಿದ್ದಾರೆ. ಆ ಭಾಗದಲ್ಲಿ ಅವರ ಮಾರ್ಗದರ್ಶನದ ಆ ಕೆಲಸ ಮಾಡ್ಬೇಕಾಗಿದೆ. ಅದೇ ರೀತಿ ಇವತ್ತು ರೋಣದಲ್ಲಿ ನಮ್ಮ GS Patil ಸಾಹೇಬರು ಅವ್ರದೇ ಆದ ಒಂದು ಕನಸನ್ನು ಕಂಡಿದ್ದಾರೆ. ಅವರು ಎಲ್ಲ ಕೆರೆಗಳನ್ನು ತುಂಬಿಸ್ಬೇಕು ಅನ್ನೋ ಒಂದು ಮಹತ್ತರ ಆಸೆಯಲ್ಲಿ ಸುಮಾರು ಅವರಿಗೆ ಅಲ್ಲಿ ಆ ಭಾಗದಲ್ಲಿ 1000 ಕೆರೆಗಳ ಸರ್ದಾರನೇ ಅಂತ ಕರೀತಾರೆ. ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀರಾವರಿಯ ವ್ಯವಸ್ಥೆಯನ್ನ ಈ ಭಾಗಕ್ಕೆ ಮಾಡೋಣ ಅನ್ನೋ ಒಂದು ಗುರಿಯನ್ನು ಹೊಂದಿದ್ದಾರೆ. ಅದರ ಜೊತೆ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಆ ಹೆಜ್ಜೆಯಲ್ಲಿ ನಾನು ಹೆಜ್ಜೆಯನ್ನು ನಡಿಬೇಕಾಗಿದೆ. ಅದರ ಜೊತೆ ನಾವು ಇಲ್ಲಿ ನಮ್ಮ ರಾಣೆಬೆನ್ನೂರಿಗೆ ಬಂದ್ರೆ ನಮ್ಮ ಪ್ರಕಾಶಣ್ಣ ಕೋಳ್ವಾಡ್ ಸಾಹೇಬರು ನಿರುದ್ಯೋಗ ಮುಕ್ತ ರಾಣೆಬೆನ್ನೂರನ್ನಾಗಿ ಮಾಡುತ್ತೇನೆ ಅಂತ ಘೋಷಣೆಯನ್ನು ಮಾಡಿದ್ದಾರೆ. ಅದಕ್ಕೆ ಸುಮಾರು ಕೈಗಾರಿಕೆಗಳ ಜೊತೆ ಅವರು ಮಾತಾಡಿದ್ದಾರೆ. ಅದರ ಜೊತೆ ನನಗೆ ಶಕ್ತಿ ಜನರು ತುಂಬಿದ್ರಂದ್ರೆ ಇದ್ರ ಸಲುವಾಗಿ ನೀವು ನಿಂತು ಈ ಕೈಗಾರಿಕೆಗಳನ್ನ ತರುವಂತ ಕೆಲಸ ಇಲ್ಲಿ ನಾವು ನೀವು ಮಾಡೋಣ ಅಂತ ಹೇಳಿದ್ದಾರೆ. ಅದರ ಜೊತೆ ನಮ್ಮ ಅಪ್ಪರ್ ತುಂಗಾ ಯೋಜನೆ ನಮ್ಮ ಹಿರೇಕೆರೂರಲ್ಲಿ ಬಂದಿದೆ. ಇನ್ನೂ ಹೆಚ್ಚಿನ ಒಂದು ಅನುದಾನ ತಂದು ಇನ್ನೂ ಹೆಚ್ಚಿನ ನೀರಾವರಿಯ ವ್ಯವಸ್ಥೆಯನ್ನ ನಮ್ಮ UV Banakar ಸಾಹೇಬರ ಮಾರ್ಗದರ್ಶನದಲ್ಲಿ, ಬನ್ನಿಕೋಡವರ ಮಾರ್ಗದರ್ಶನದಲ್ಲಿ ಆ ಭಾಗದಲ್ಲಿ ಮಾಡಬೇಕಾಗಿದೆ. ಅದೇ ರೀತಿ ಇವತ್ತು ನಮ್ಮ ಬ್ಯಾಡಗಿ ಇವತ್ತು ಚಿಲ್ಲಿಗೆ ದೊಡ್ಡ ಫೇಮಸ್ ಆಗಿದೆ. ಅದಕ್ಕೆ ರಾಷ್ಟ್ರ ಮಟ್ಟ ಅಂತಾರಾಷ್ಟ್ರ ಮಟ್ಟದಲ್ಲಿ ಇದೆ. ಆದ್ರೆ ಸೂಕ್ತವಾದ ಒಂದು ಮಾರುಕಟ್ಟೆಯನ್ನ ನಾವೇನಾದ್ರೂ ಅಲ್ಲಿ ಮಾಡಿದ್ರೆ ಅದು ಒಂದು ದೊಡ್ಡ ಪ್ರಮಾಣದಲ್ಲಿ ನಮ್ಮ ರೈತರಿಗೆ ಅನುಕೂಲ ಆಗ್ತೈತಿ ಅಂತ ಹೇಳಿ ನಮ್ಮೆಲ್ಲ ನಮ್ಮ ಶಾಸಕರಾದಂತಹ ನಮ್ಮ ಮಾರ್ಗದರ್ಶಕರಾದಂತಹ ಬಸವರಾಜ ಶಿವಣ್ಣವ್ರ ಸಾಹೇಬರು ಹೇಳಿದ್ದಾರೆ. ಅವರ ಜೊತೆ ಹಾಗೂ SR Patil ಸಾಹೇಬರು ವರ್ತಕರು, ಅವರು ಅದಕ್ಕೆ ಮಾರ್ಗದರ್ಶನ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಹಾವೇರಿಯಲ್ಲಿ ಅನೇಕ ಉದ್ಯೋಗ ಸೃಷ್ಟಿ ಆಗಬೇಕಾದಂತ ಕೆಲಸಗಳಿದಾವೆ. ಅದರ ಜೊತೆ ಇವತ್ತು ನಮ್ಮ ರುದ್ರಪ್ಪಣ್ಣ ಲಮಾಣಿ ಸಾಹೇಬರು ಆ ಭಾಗದಲ್ಲಿ ಇವತ್ತು ಎಷ್ಟೋ ದಿವಸದಿಂದ ನೆನೆಗುದಿಗೆ ಬಿದ್ದಿತ್ತು, ಮೆಡಿಕಲ್ ಕಾಲೇಜು ಓಪನಿಂಗ್ ಆಗಿದ್ದಿಲ್ಲ, ಬಜೆಟ್ ಇದ್ದಿದ್ದಿಲ್ಲ. ಇವತ್ತು ನಮ್ಮ ಶಿವಾನಂದ್ ಪಾಟೀಲ್ ಸಾಹೇಬರು ಉಸ್ತುವಾರಿ ಸಚಿವರಾಗಿ ಬಂದ್ಮೇಲೆ ಅವರು ಎಲ್ಲ ನಾಯಕರು ಸೇರಿ ಅದಕ್ಕೆ ಒಂದು ಅನುದಾನವನ್ನ ತಂದು ಮತ್ತೆ ಆ ಮೆಡಿಕಲ್ ಕಾಲೇಜ್ ಇವತ್ತು ಓಪನಿಂಗ್ ಹಂತಕ್ಕೆ ಬಂದು ಇವತ್ತು ಅಲ್ಲಿ ಕಾಲೇಜ್ ನಡೆಯುವ ಹಾಗೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರ ಜೊತೆ ಹಾವೇರಿಗೆ ನೀರಿನ ಹಾಹಾಕಾರ ಬಹಳ ಆಗಿದೆ ಈ ಬರಗಾಲದಲ್ಲಿ. ಅದಕ್ಕೆ ಒಂದು ಶಾಶ್ವತವಾದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡ್ಬೇಕು ಅಂತ ಹೇಳಿ ಇವತ್ತು ಸುಮಾರು ಅನುದಾನಗಳನ್ನ ತಂದು ಅದನ್ನು ಮಾಡ್ತಿದ್ದಾರೆ. ಅದಕ್ಕೂ ನಾ ಕೈ ಜೋಡಿಸ್ಬೇಕಾಗಿದೆ. ಅಲ್ಲಿ ಅನೇಕ ರಿಂಗ್ ರೋಡ್ಗಳ ವ್ಯವಸ್ಥೆ ಆಗ್ಲಿ, ಉದ್ಯೋಗ ಸೃಷ್ಟಿಗಳ ವ್ಯವಸ್ಥೆ ಆಗ್ಲಿ, ಕೈಗಾರಿಕೆ ವ್ಯವಸ್ಥೆ ಆ ಭಾಗಕ್ಕೆ ಆಗ್ಬೇಕಾಗಿದೆ. ಅದೇ ರೀತಿ ಇವತ್ತು ನಮ್ಮ ಹಾನಗಲ್ಲಲ್ಲಿ ನಮ್ಮ ಶ್ರೀನಿವಾಸ್ ಮಾನೆ ಸಾಹೇಬರು ಅನೇಕ ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಅದ್ರ ಜೊತೆ ಮುಖ್ಯವಾಗಿ ಒಂದು ಶುಗರ್ ಫ್ಯಾಕ್ಟರಿ ಈ ಭಾಗಕ್ಕೆ ಆಗ್ಬೇಕು ಅನ್ನೋ ಒಂದು ವಿಚಾರ ಇದೆ, ಟೆಕ್ಸ್ಟೈಲ್ ಮಾಡ್ಬೇಕು ಅನ್ನೋ ವಿಚಾರದಲ್ಲಿದ್ದಾರೆ. ಅದ್ರ ಜೊತೆ ಅವ್ರ ಜೊತೆ ಕೈಗೂಡಿಸ್ಬೇಕಾಗಿದೆ. ಆಮೇಲೆ ಸಮಗ್ರವಾದ ನೀರಾವರಿ ಯೋಜನೆಯನ್ನ ಆ ಭಾಗಕ್ಕೆ ಮಾಡ್ಬೇಕಾಗಿದೆ, ಮಲೆನಾಡು ಒಂದು ಕ್ಷೇತ್ರ ಆಗಿರೋದ್ರಿಂದ. ಅದ್ರ ಜೊತೆ ನಮ್ಮ ಶಿರಹಟ್ಟಿ ತಾಲೂಕಲ್ಲಿ ಇಲ್ಲಿ ನೇಕಾರರಿದ್ದಾರೆ. ಇವತ್ತು ನಮ್ಮ ಶಿಗ್ಲಿ ಅನ್ನೋ ಒಂದು ಗ್ರಾಮದಲ್ಲಿ ಇವತ್ತು ಫೇಮಸ್ ಆದಂತಹ ಸೀರೆಗಳು ಸಿಗ್ತಿದ್ವು. ಆದ್ರೆ ಇವತ್ತು ಅದು ಈ ಕೇಂದ್ರದ ಕಾನೂನಿನ ವ್ಯವಸ್ಥೆಯಲ್ಲಿ ಎಲ್ಲ ಮುಗ್ಗರಿಸಿ ಏನು ಇಲ್ದಂಗಾಗಿದೆ. ಈ ಭಾಗದಲ್ಲಿ ಒಂದು ಟೆಕ್ಸ್ಟೈಲ್ ಪಾರ್ಕ್ ಅನ್ನ ಮಾಡ್ಬೇಕು ಅನ್ನೋ ಒಂದು ಯೋಜನೆಯನ್ನು ಹಾಕೊಂಡಿದೀವಿ. ಇದೆಲ್ಲ ಕ್ಷೇತ್ರವಾರು ಅಭಿವೃದ್ಧಿಗಳ ಜೊತೆಗೆ ಮುಖ್ಯವಾಗಿ ಈ ಭಾಗಕ್ಕೆ ಇವತ್ತು ವಾಡಿಯಿಂದ ಗದಗ್ಗೆ ಬರಬೇಕಾದಂತ ರೈಲ್ವೆ ಟ್ರ್ಯಾಕ್ ಬಗ್ಗೆ ಒತ್ತು ಕೊಟ್ಟು ಕೆಲಸ ಮಾಡ್ಬೇಕಾಗಿದೆ. ಅದ್ರ ಜೊತೆ ನಮ್ಮ ಗದಗಿಂದ ಯಲುಗಿಗೆ ರೈಲ್ವೆ ಟ್ರ್ಯಾಕ್ ಆಗ್ಬೇಕಾಗಿದೆ, ಅದು ನೆನೆಗುದಿಗೆ ಬಂದಿದೆ, ಆ ಪೂರ್ತಿ ಕೆಲಸ ಆಗ್ಬೇಕಾಗಿದೆ. ಆಮೇಲೆ ನಮ್ಮ ಮುಂಡರ್ಗಿಯಿಂದ ಹರಪನಹಳ್ಳಿಗೆ ಕೂಡಿಸುವಂತ ರೈಲ್ವೆ ಟ್ರ್ಯಾಕ್ ಬಗ್ಗೆ ಆಗಿರ್ಬೋದು. ಅದೇ ರೀತಿ ಇವತ್ತು ರಾಣೆಬೆನ್ನೂರಿಂದ ಶಿವಮೊಗ್ಗಕ್ಕೆ ರೈಲ್ವೆ ಟ್ರ್ಯಾಕಿನ ಒಂದು ಪ್ಲಾನ್ ಎಲ್ಲ ಆಗಿ ಅದು ಹಾಗೆ ಉಳಿದಿದೆ, ಇನ್ನು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಆ ವಿಚಾರವನ್ನ ಮುಂದಿಟ್ಟು ಆ ವಿಚಾರವನ್ನು ಪೂರ್ತಿಗೊಳಿಸ್ಬೇಕಾಗಿದೆ. ಅದೆಲ್ಲದರ ಜೊತೆ ಈ ಭಾಗದಲ್ಲಿ ನಾವು ಮಹದಾಯಿ ಬಗ್ಗೆ ಒಂದು ಗಟ್ಟಿಯಾಗಿ ಧ್ವನಿ ನಿಂತು ಇವತ್ತು ಆ ಸಮಸ್ಯೆಯನ್ನ ಬಗೆಹರಿಸಿ ನಮ್ಮ ರಾಜ್ಯಕ್ಕೆ ಬರುವಂತ ನೀರನ್ನ ನಾವು ಪಡ್ಕೊಳ್ಬೇಕಾಗಿದೆ. ಇದು ಇಂತಹ ಹಲವಾರು ಯೋಜನೆಗಳು ನನ್ನ ಮುಂದೆ ನಾವು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋದ್ರ ಸಲುವಾಗಿ ನಾವು ವಿಚಾರವನ್ನು ಮಾಡಿ ಒಂದು ದೃಢ ನಿರ್ಧಾರವನ್ನು ತಗೊಂಡು ಇವನ್ನೆಲ್ಲ ಮಾಡ್ಬೇಕು ಅಂತ ನಿರ್ಧರಿಸಿದ್ದೀವಿ.
ವೀಕ್ಷಕರೇ, ನಿಜಕ್ಕೂ ಎಷ್ಟೆಲ್ಲ ಕನಸುಗಳು, ನಾನು ಒಂದೊಂದು ಪಾಯಿಂಟ್ ಕೂಡ ಕೇಳ್ತಾ ಇದ್ದೆ. ಕೆಲ ಅಭ್ಯರ್ಥಿಗಳಿಗೆ ಅಭಿವೃದ್ಧಿ ಮಾಡ್ಬೇಕನ್ನೋ ಪದ ಬಿಟ್ಟು ಏನೂ ಬರಲ್ಲ. ನೇಕಾರರ ಸಮಸ್ಯೆಯಿಂದ ಹಿಡಿದು ಮಹದಾಯಿ ಹೋರಾಟದ ಬಗ್ಗೆ ಕೂಡ ಮಾತಾಡಿದ್ರು. ನೀವು ಆಶೀರ್ವಾದ ಮಾಡ್ಬೇಕಾಗಿರೋದಷ್ಟೇ ಬಾಕಿ. ನಿಜಕ್ಕೂ ಖುಷಿ ಅನ್ಸುತ್ತೆ ಸರ್. ಮತ್ತೊಂದ್ ಕಡೆ ವಿಧಾನಸಭಾ ಚುನಾವಣೆ ಬೇರೆ, ಲೋಕಸಭಾ ಚುನಾವಣೆ ಬೇರೆ ಅಂದ್ರೂ ಕೂಡ ಶಾಸಕರ ಪ್ರಾಬಲ್ಯ ಇದ್ದೇ ಇರುತ್ತೆ.
ಹೌದು
ನಿಮಗೆ ಅದು ದೊಡ್ಡ ಮಟ್ಟದಲ್ಲಿದೆ ಈ ಬಾರಿ haveri-ಗದಗ. ಯಾಕಂದ್ರೆ ಬಿಜೆಪಿಯಿಂದ ಒಬ್ಬರೇ ಒಬ್ರು ಶಾಸಕರು ಇರೋದು.
ಹೌದು,
ಇದು ಎಷ್ಟು ಮಟ್ಟಿಗೆ ದೊಡ್ಡ ಶಕ್ತಿ ಆಗುತ್ತೆ?
ನಿಜವಾಗ್ಲೂ ಅದು ನನ್ನ ಒಂದು ಪುಣ್ಯನೋ ಏನೋ ಗೊತ್ತಿಲ್ಲ, ಎಲ್ಲಾ ಶಾಸಕರು ಇವತ್ತು ತಮ್ಮ ಮನೆಯ ಸದಸ್ಯನಂಗೆ ಇವತ್ತು ನನ್ನನ್ನ ಇಲ್ಲ ನನ್ನ ಆನಂದ, ನನ್ನ ಹುಡುಗ, ನನ್ನ ತಮ್ಮ, ನನ್ನ ಮಗ ಅಂತ ಇವತ್ತು ಏನ್ ನನಗೆ ಶಕ್ತಿ ತುಂಬ್ತಿದ್ದಾರೆ, ಅದು ದೊಡ್ಡ ಶಕ್ತಿ ಆಗ್ತಿದೆ. ಅಷ್ಟು ಪ್ರೀತಿ, ಅಷ್ಟು ವಿಶ್ವಾಸದಿಂದ ಇವತ್ತು ನನ್ನ ಚುನಾವಣೆ ನಡೆಸ್ತಿದ್ದಾರೆ. ಹಿಂಗಿಲ್ಲ ರೀ, ಹಿಂಗಾಗುತ್ತೆ ಅಂತ, ಏ ಅದ್ ತಲೆ ಕೆಡ್ಸ್ಕೊಬೇಡ, ನಾ ಇದೀನಿ, ನಾ ಮಾಡ್ತೀನಿ, ನೀನ್ ಮಾಡು, ಮುಂದುವರಿ. ಈ ಒಂದು ಆಶೀರ್ವಾದ ನಿಜವಾಗ್ಲೂ ದೊಡ್ಡ ಮಟ್ಟದಲ್ಲಿ ನನಗೆ ಆಶೀರ್ವಾದ ಆಗ್ತಿದೆ. ಚುನಾವಣೆ ಸಹಜ, ತಾವ್ ಹೇಳೋದು ಲೋಕಸಭೆ ಬೇರೆ ವಿಧಾನಸಭೆ ಬೇರೆ ಅನ್ನೋದು ತಾವ್ ಹೇಳೋದು ಸಹಜ. ಆದ್ರೆ ಇವತ್ತು ಈ ಚುನಾವಣೆಯನ್ನ ಬದಲಾವಣೆಯ ಒಂದು ಪರ್ವ ಅಂತ ಏನ್ ಹೇಳ್ತಿದೀವಿ, ಆ ಒಂದು ವಿಚಾರ ನನಗೆ ಇವತ್ತು ಜನರಲ್ಲಿ ಕಾಣ್ತಿದೆ.
ಖಂಡಿತವಾಗ್ಲೂ ಕೂಡ ಇದೇ ಸರಿಯಾಗಿ ಒಂದು ವರ್ಷದಿಂದ congress ಮೆಜಾರಿಟಿ ಬರುತ್ತೆ ಅಂದ್ರೆ ಯಾರು ಬಿಲೀವ್ ಮಾಡ್ತಿರ್ಲಿಲ್ಲ.
ಯಾರು? ಹೌದು
ಅದನ್ನ ಪ್ರೂವ್ ಮಾಡಿ ತೋರ್ಸಿದ್ರು ಸಿದ್ದರಾಮಯ್ಯ ಅವರು, DK Shivakumar ಅವರು.
ಹೌದು
ಹೀಗಾಗಿ ಈ ಬಾರಿ ಲೋಕಸಭೆಯಲ್ಲಿ ಗ್ಯಾರಂಟಿಯನ್ನ ಘೋಷಿಸಿ 136 ಸೀಟನ್ನ ಗೆದ್ರಿ. ಈಗ ಗ್ಯಾರಂಟಿಯನ್ನ ಪೂರೈಸಿದೀರಾ.
ಹೌದು,
ಹೀಗಾಗಿ congress ಅಲ್ಲೇ ದೊಡ್ಡ ಮಟ್ಟದಲ್ಲಿದೆ. ಇವೆಲ್ಲವೂ ಕೂಡ ಆಬ್ವಿಯಸ್ಲಿ congress ಅಭ್ಯರ್ಥಿಗಳಿಗೆ ಪ್ಲಸ್ ಆಗುತ್ತೆ. ನಿಮಗೆ haveri-ಗದಗದಲ್ಲಿ ಎಷ್ಟು ಮಟ್ಟಿಗೆ ಪಾಸಿಟಿವ್ ಆಗುತ್ತೆ?
ಬಹಳ ಅದೇ ಹೇಳಿದ್ನಲ್ಲ, ಅವರ ಸ್ಪಂದನೆ ಏನಾಗ್ತಿದೆ ನಾನು ನಂಬಕ್ ಆಗ್ತಿಲ್ಲ. ಆ ಮಟ್ಟದಲ್ಲಿ ತಾಯಂದ್ರ ಆಶೀರ್ವಾದ ಸ್ಪಂದನೆ ನನಗೆ ಸಿಗ್ತಾ ಇದೆ. ಎಲ್ಲೋ ಮನೆಗೆ ಹೋದಾಗ ಅವ್ರು ಹೇಳ್ತಾರೆ, ನೀ ಏನು ವಿಚಾರ ಮಾಡ್ಬೇಡ. ಅದಕ್ಕಿಂತ ಎಲ್ಲದಕ್ಕಿಂತ ಹೆಚ್ಚಿಗೆ ಒಂದು ಎಲ್ಲರೂ ಹೇಳೋ ವಿಚಾರ ಏನಂದ್ರೆ, ನೀನು ನನ್ ಮಗ ಇದ್ದಂಗೆ, ನೀನು ನನ್ನ ಅಣ್ಣ ಇದ್ದಂಗೆ, ನೀ ಎದಕ್ ಹೆದರಾಕತ್ತಿ ಅಂತ. ನಾ ಹೆದರಾಕತ್ತಿಲ್ಲ ಅಂತೇನೆ. ಏ ನೀ ಹೆದರ್ಬೇಡ ಅಂತಾರೆ. ಇಲ್ಲ ನಾ ಹೆದರಾಕತ್ತಿಲ್ಲ, ನಿಮ್ಮೆಲ್ಲ ಆಶೀರ್ವಾದ ಇದೆ, ಏ ನಾವ್ ಮಾಡ್ತೀವಿ ನಿನ್ ಚುನಾವಣೆ, ನೀ ಬರಕ ಹೋಗ್ಬೇಡ, ಹೋಗ್ ನಾ ಮಾಡಿ ಕಳಿಸ್ತೇವೆ ನಿನ್ ಚುನಾವಣೆ ಅಂತಾರೆ. ಆ ವಿಶ್ವಾಸ ಪ್ರೀತಿ ನಿಜವಾಗ್ಲೂ ನನಗೂ ಆಶ್ಚರ್ಯ ಆಗ್ತಿದೆ.
ಬಿಜೆಪಿಯ ಕೋಮುವಾದ ಅಥವಾ ಭಾವನೆಗಳು, ಕಾಂಗ್ರೆಸ್ನ ಅಭಿವೃದ್ಧಿ, ಇವೆರಡರ ನಡುವಿನ ಯುದ್ಧ ಈ ಬಾರಿಯ ಚುನಾವಣೆ ರಾಜ್ಯದಲ್ಲಿ. ಬಿಜೆಪಿಗರು ರಾಮ ಮಂದಿರ, ಪುಲ್ವಾಮಾ ಅಟ್ಯಾಕ್ ಎಲ್ಲವನ್ನ ತರಬಹುದು. ಆದ್ರೆ ಅದೇ ಬಿಜೆಪಿಗರು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಾಗ ತಂದಂತ ಹಿಜಾಬು, ಹಲಾಲು, ಜಟ್ಕಾ ಕಟ್ಟು ಎಲ್ಲವೂ ಕೂಡ ಜನಕ್ಕೆ ನೆನಪಿದೆ. ಯುದ್ಧದಲ್ಲಿ ಯಾರು ಗೆಲ್ತಾರೆ ಸರ್ ಒಟ್ಟಾರೆ?
ಇವತ್ತು ಅದ್ರ ಎಲ್ಲದರ ಬಗ್ಗೆ ವಿಚಾರ ಮಾಡುವಂತ ಅಭ್ಯರ್ಥಿ ನಾನಂತರೂ ಅಲ್ಲ. ಏಕೋಭಾವದಿಂದ ಇವತ್ತು ಕಾಂಗ್ರೆಸ್ಸಿನ ತತ್ವ ಸಿದ್ಧಾಂತ, ನಮ್ಮ ಅಂಬೇಡ್ಕರ್ ಅವರ ವಿಚಾರಧಾರೆಯಲ್ಲಿ, ಕನಕದಾಸರ ವಿಚಾರಧಾರೆಯಲ್ಲಿ, ಬಸವಣ್ಣನವರ ವಿಚಾರಧಾರೆಯಲ್ಲಿ, ಅನೇಕ ಮಹಾತ್ಮರು, ಬುದ್ಧ ಶರಣರ ವಿಚಾರಧಾರೆಯಲ್ಲಿ ಇವತ್ತು ಏನ್ ನಾನ್ ನಡೀತಿದ್ದೀನಿ, ಆ ವಿಚಾರದಲ್ಲಿ ನಾನು ಇವತ್ತು ಮುಂದುವರಿತಿದ್ದೀನಿ ಹೊರತು ಬೇರೆ ಯಾವ ವಿಚಾರಗಳು ನನಗಿಲ್ಲ. ಏಕೋಭಾವದಿಂದ ನಡೆಯುವಂತ ಅಭ್ಯರ್ಥಿ, ಸಾಮಾನ್ಯರೊಳಗೆ ಸಾಮಾನ್ಯರು ನಾವು. ನಿಜವಾಗ್ಲೂ ಜನರ ಆಶೀರ್ವಾದ ನನ್ನ ಪರವಾಗಿರುತ್ತೆ. ನನ್ಗೆ ನಾನಂತರೂ ಎಲ್ಲ ಮತದಾರರಲ್ಲಿ ಆಶೀರ್ವಾದವನ್ನು ಕೇಳ್ಕೊಂಡಿದ್ದೀನಿ. ಅವರೆಲ್ಲರೂ ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ನನಗೆ ವಿಶ್ವಾಸವಿದೆ. ಇಷ್ಟ್ ಮಾತ್ರ ಹೇಳ್ತೀನಿ, ಯಾವುದೇ ವ್ಯಕ್ತಿಗೆ ಜನರ ಒಂದು ಬೆಂಬಲ ಆಶೀರ್ವಾದ ಆಯ್ತು ಅಂದ್ರೆ ಅದನ್ನ ಯಾರ ಕಡೆಯಿಂದನೂ ತಡೆಯಕ್ಕಾಗಲ್ಲ.
ಒಂದಷ್ಟು ಜನ ಕಾರ್ಯಕರ್ತರಲ್ಲ, ಜನಸಾಮಾನ್ಯರನ್ನ ನಾವು ಅಂದ್ರೆ ಏನು ವ್ಯಾಪಾರ ಮಾಡೋರು, ವ್ಯಾಪಾರಸ್ಥರು ಅಂತವ್ರನ್ನೆಲ್ಲ ಮಾತಾಡಿಸುವಾಗ ನಿಜಕ್ಕೂ ಹಾವೇರಿ ಗದಗದಲ್ಲಿ ಬದಲಾವಣೆಯ ಸಮಯ ಬಂದಿದೆ ಅನ್ನೋ ಚರ್ಚೆಗಳು ಶುರುವಾಗಿದೆ. ಯಾಕಂದ್ರೆ ಎದುರಾಳಿ ಅಭ್ಯರ್ಥಿ ಗೆಲ್ಲೋದ್ರಿಂದ ಅಥವಾ ಸೋಲೋದ್ರಿಂದ ಏನು ವ್ಯತ್ಯಾಸ ಆಗಲ್ಲ. ಆದ್ರೆ ಕಾಂಗ್ರೆಸ್ ಅಭ್ಯರ್ಥಿಗೆ ಅವಕಾಶ ಕೊಟ್ರೆ ಸಾಕಷ್ಟು ಬದಲಾವಣೆ ಆಗುತ್ತೆ. ಜೊತೆಗೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋ ಗ್ಯಾರಂಟಿಗಳು, ಈ ಬಾರಿ ಮತ್ತೆ ಲೋಕಸಭೆ ಘೋಷಿಸಿರುವ ಗ್ಯಾರಂಟಿಗಳು ನಿಜಕ್ಕೂ ಜನಸಾಮಾನ್ಯರಿಗೆ ಅನುಕೂಲ ಅನ್ನೋ ಮಾತುಗಳು. ಎದುರಾಳಿ ಅಭ್ಯರ್ಥಿ ಕಾಕತಾಳೀಯವಾಗಿ ಮುಖ್ಯಮಂತ್ರಿ ಆದವರು, ಜನರ ಆಯ್ಕೆಯಿಂದ ಆದವರಲ್ಲ. ಹೀಗಾಗಿ ಹೊಸ ಬದಲಾವಣೆ ತರಬೇಕು ಅಂತ ಜನ ಮಾತಾಡ್ತಿದ್ದಾರೆ.
ನಿಜವಾಗ್ಲೂ ನನ್ನ ಪುಣ್ಯ ಅದು. ಎಲ್ಲಾ ಜನರಿಗೆ ಹಾಗೂ ಮತದಾರರಿಗೆ, ನನ್ನ ಪ್ರೀತಿಯ ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೇನೆ. ಅವರು ಏನು ಈ ಪ್ರೀತಿ ವಿಶ್ವಾಸವನ್ನು ಇಟ್ಟು ಇವತ್ತು ನನಗೆ ಆಶೀರ್ವಾದ ಮಾಡ್ಬೇಕು ಅನ್ನುವ ನಿರ್ಧಾರ ತಗೊಂಡಿದ್ದಾರೆ. ಆ ವಿಶ್ವಾಸಕ್ಕೆ ನನ್ನ ಜೀವನದ ಕೊನೆಯ ಉಸಿರಿರುವವರೆಗೂ ಧಕ್ಕೆ ಬರದಂಗೆ ಅವ್ರ ಜೊತೆ ನಡ್ಕೊಂತೀನಿ ಅಂತ ಹೇಳಕ್ ಇಚ್ಛೆ ಪಡ್ತೇನೆ.
haveri-ಗದಗ ಚುನಾವಣೆ ಕಾವು ಜೋರಿದೆಯೋ, ಬಿಸಿಲು ಜೋರಿದೆಯೋ?
ಕಾವು ಜೋರಿದೆ, ಬಿಸಿಲು ಜೋರಿದೆ ಅನಿಸುತ್ತೆ.
ನೀವು ತುಂಬಾ ಕೂಲ್, ರಿಲ್ಯಾಕ್ಸ್ ಆಗಿ ಕಾಮ್ ಆಗಿ ಹೋಗ್ತಾ ಇದ್ದೀರಾ. ಆದ್ರೆ ಸ್ಟ್ರಾಟಜಿ ಎಲ್ಲಾ ರೀತಿ ವರ್ಕ್ ಆಗ್ತಾ ಇದೆ.
ಯಾವಾಗ್ಲೂ ಇರೋದೇ ಹಿಂಗೆ.
ಕೃಷಿಯಿಂದ ಬಂದೇವಿ, ದೇವ್ರು ಇಲ್ಲಿ ಮಠ, ಅದು ಹಂಗೆ ಸರ್ವಿಸ್ ಮೋಟಿವ್ ಇದೆಯಲ್ಲ. ನಮ್ ತಂದೆಯವರು ಹೇಳ್ತಿರ್ತಾರೆ ಯಾವಾಗ್ಲೂ, ರಾಜಕೀಯದಲ್ಲಿ ಸೇವನೆಗಾಗಿ ರಾಜಕೀಯ ಮಾಡಬಾರ್ದು, ಸೇವೆಗಾಗಿ ಮಾಡಬೇಕು ಅನ್ನೋ ಒಂದು ತತ್ವ ಸಿದ್ಧಾಂತದಲ್ಲಿ ನನ್ನನ್ನು ಬೆಳೆಸಿದ್ದಾರೆ. ಆ ವಿಚಾರದಲ್ಲಿ ಇರೋರಿಗೆ ಇಲ್ಲಿದ್ರು ಸೇವೆ ಮಾಡ್ತೀವಿ, ಎಲ್ಲಿಟ್ರು ಸೇವೆಯಲ್ಲಿ ಇರೋ ಮನೋಭಾವನೆ ಇದ್ದವರಿಗೆ ಏನಿಲ್ಲ.
ಕೊನೆಯದಾಗಿ ಕರ್ನಾಟಕ ಟಿವಿ ಮೂಲಕ ನಿಮ್ಮ ಕ್ಷೇತ್ರದ ಮತದಾರರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಎಲ್ಲ ನನ್ನ ಮತದಾರರಿಗೆ ದಯವಿಟ್ಟು ನನಗೂ ಒಂದು ಅವಕಾಶವನ್ನು ಕೊಡಿ. ನಿಮ್ಮ ಒಳ್ಳೆಯ ಗೆಳೆಯ, ಒಳ್ಳೆಯ ತಮ್ಮ, ಒಳ್ಳೆಯ ಅಣ್ಣನಾಗಿ ತಮ್ಮೆಲ್ಲರ ಪ್ರಗತಿಯ ಹೆಜ್ಜೆಯಲ್ಲಿ ನಾನು ಒಂದು ಹೆಜ್ಜೆಯನ್ನಿಟ್ಟು ನಡೀತೇನೆ, ತಮ್ಮ ಮಾರ್ಗದರ್ಶನದಲ್ಲಿ ನಡೆಯುತ್ತೇನೆ. ದಯವಿಟ್ಟು ನನಗೆ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ.
Thank you sir ನಿಮ್ಮ ಅಮೂಲ್ಯವಾದ ಸಮಯಕ್ಕಾಗಿ. ಎಸ್ ವೀಕ್ಷಕರೇ, ಇದು ಆನಂದ್ ಗಡ್ಡದೇವರ್ ಅವರ ಮಾತು. ನೀವು ಕೂಡ ವಿಡಿಯೋನ ನೋಡ್ತಿದ್ರೆ ಅವರ ಕಲ್ಪನೆಗಳೇನು, ಅವರ ಕನಸೇನು, ಅಥವಾ ನಿಜಕ್ಕೂ ಹಾವೇರಿ ಗದಗಕ್ಕೆ ಆಗ್ಬೇಕಾಗಿರೋ ಜ್ವಲಂತ ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸಬೇಕು, ವಿಷನ್ ಖಂಡಿತವಾಗ್ಲೂ ಇದೆ, ಅವಕಾಶ ಬೇಕಷ್ಟೇ. ವಿಡಿಯೋ ನೋಡ್ತೀರಿ ನೀವು ಕೂಡ ಕಾಮೆಂಟ್ ಮಾಡಿ ಯಾರು ಹಾವೇರಿ ಗದಗದ ಸಂಸದರಾಗ್ಬೇಕಂತ. ಕ್ಯಾಮ್ರಾ ಪರ್ಸನ್ ಮಾಂತೇಶ್ ಜೊತೆ ಯೋಗೇಶ್, ಕರ್ನಾಟಕ ಟಿವಿ, ಲಕ್ಷ್ಮೀಶ್ವರ.